ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಲ್ವಾ? ಇವತ್ತು ನಾನು ಒಂದು ರೆಸಾರ್ಟಿಗೆ ಬಂದಿದ್ದೀನಿ. ಅದೆಲ್ಲಿ ಅಂತಂದರೆ ನಮ್ಮೂರ ಪಕ್ಕದಲ್ಲೇ ಇದೆ. ಪಕ್ಕ ಅಂದರೆ ಒಂದು 5 ಕಿಲೋಮೀಟ್ರ್ 6 ಕಿಲೋಮೀಟ್ರ್ ಆಗುತ್ತೆ. ಅಂದರೆ ನಮ್ಮೂರ ಪಕ್ಕದಲ್ಲಿ ಬೊಮ್ಮೇನಹಳ್ಳಿ ಅಂತಕ್ಕಂಥ ಒಂದು ಊರಿದೆ. ಆ ಊರಲ್ಲಿ ಒಬ್ಬರು ತೋಟದೊಳಗಡೆ ಈ ರೀತಿಯಾಗಿರ್ತಕ್ಕಂಥ ರೆಸಾರ್ಟ್ನ ಮಾಡಿದ್ದಾರೆ. ನಾನು ಇದಕ್ಕೆ ಹೋಗಿದ್ದು ರೆಸಾರ್ಟ್ಗೆ ಅಂತ ಹೋಗಲಿಲ್ಲ. ನಮ್ಮ ರಿಲೇಷನ್ ಒಬ್ಬರು ಪಾಪುದು ನೇಮಿಂಗ್ ಸೆರೆಮನಿ ಇತ್ತು, ಹೆಸರು ಅಂದರೆ ನಾಮಕರಣ. ಅದಕ್ಕೋಸ್ಕರ ನಮ್ಮ ಅತ್ತೆಯವ್ರ ಕಡೆದು, ಅಂದರೆ ನಮ್ಮ ಮನೆಯವ್ರ ಕಡೆದು, ನಮ್ಮ ಮನೆಯವರು ಹಾಗೆ ನಮ್ಮ ಅತ್ತೆಯವ್ರ ಅಕ್ಕ ತಂಗಿದಿರು, ಸೊಸೆದಿರು, ಮಕ್ಕಳು ಎಲ್ಲರೂ ಕೂಡ ಬಂದಿದ್ದರು ನಾವು ಹೋಗೋದ್ರೊಳಗಡೆ. ಈಗ ಫಂಕ್ಷನ್ ಹತ್ರನೂ ಹೋಗಿ ಅಲ್ಲೇ ಮಗು ನಾಮಕರಣ ಎಲ್ಲ ಆಗೋಗಿತ್ತು. ನಾವು ಹೋಗೋದ್ರೊಳಗಡೆ ಫೋಟೋಶೂಟ್ ನಡೀತಾ ಇತ್ತು, ಅಂದರೆ ಫೋಟೋಗಳು ತೆಗೆಸ್ಕೊತಾ ಇದ್ರು. ನಾವು ಕೂಡ ಒಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ನಿಂತ್ಕೊಂಡು ಫಂಕ್ಷನ್ನು ಕೂಡ ನೋಡಿದ್ವಿ, ಮಾತಾಡ್ತಾ ಇದ್ವಿ. ಎಲ್ಲ ರಿಲೇಷನ್ ಬಂದಿದ್ರಲ್ಲ, ಒಂದು ಅರ್ಧ ಗಂಟೆ ಮಾತಾಡ್ವಿ. ಅದಾದಮೇಲೆ ಮಗು ಜೊತೆ ಫೋಟೋ ತೆಗೆಸ್ಕೊಳ್ಳೋಣ ಅಂತ ನಾವು ಕೂಡ ಸ್ಟೇಜ್ ಹತ್ರ ಹೋಗೋಣ ಅಂತ ಇಲ್ಲಿ ವೆಯ್ಟ್ ಮಾಡ್ತಾಯಿದ್ವಿ. ತುಂಬ ಜಾಸ್ತಿ ಜನಕ್ಕೆಲ್ಲ ಹೇಳಿರಲಿಲ್ಲ, ತುಂಬ ಹತ್ರ ಹತ್ರ ರಿಲೇಷನ್ ಅವ್ರಿಗೆ ಮಾತ್ರ ಹೇಳಿದರು. ಅದರಿಂದ ರೆಸಾರ್ಟಲ್ಲಿ ಮಾಡಿದರು. ಈ ರೆಸಾರ್ಟ್ ಇಲ್ಲಿ ನಮ್ಮೂರ ಪಕ್ಕದಲ್ಲೇ ಇದೆ ಅನ್ನೋದು ಖಂಡಿತವಾಗ್ಲೂ ನನಗೂ ಗೊತ್ತಿರಲಿಲ್ಲ. ನಾವು ಅದಕ್ಕೆ ಅಂತಲೂ ಏನು ಹೋಗ್ತಿರ್ಲಿಲ್ವೇನೋ, ಮೇ ಬಿ ಹೋಗಿದ್ವಲ್ಲ ರೆಸಾರ್ಟ್ ಕೂಡ ಹೆಂಗಿದೆ ಅಂತ ಫುಲ್ ನೋಡೋಣ ಆಮೇಲೆ ಅಂತ ಅಂದ್ಕೊಂಡು, ಅದಾದಮೇಲೆ ನಮ್ಮ ಅತ್ತೆಯವರ ಅಕ್ಕ ತಂಗಿದಿರು ಎಲ್ಲರೂ ಕೂಡ ಫೋಟೋ ತೆಗೆಸ್ಕೊಳೋದಕ್ಕೆ ಅಂತ ಅಲ್ಲಿ ಚೆನ್ನಾಗಿತ್ತಲ್ಲ ಫೋಟೋ ತಕ್ಕೊಳೋದಕ್ಕೆಲ್ಲ, ಹೂವಿನ ಗಿಡಗಳು ಹಾಗೆ ಒಂದೆರಡು ಫೋಟೋಗಳನ್ನ ತೊಗೊಂಡ್ವಿ. ನನ್ನ ನಾದಿನಿ ಹಾಗೆ ನಮ್ಮ ಅತ್ತೆ ಅಕ್ಕ ತಂಗಿದಿರು ಎಲ್ಲರೂ ಸೇರಿಕೊಂಡು ಫೋಟೋ ತಕ್ಕೊಂಡಾದಮೇಲೆ ನಾವು ಊಟನೂ ಕೂಡ ಮುಗಿಸಿದ್ವಿ. ಊಟ ಮಾಡಿದ್ದೆಲ್ಲ ಫೋಟೋ ವಿಡಿಯೋ ಮಾಡ್ಕೊಳ್ಳಿಲ್ಲ. ಅದಾದಮೇಲೆ ರೆಸಾರ್ಟ್ ನೋಡೋಣ ಅಂತೇಳಿ ಹೊರಟ್ವಿ. ರೆಸಾರ್ಟ್ ಇದು ತುಂಬ ಚಿಕ್ಕದಾಗಿ ಏನು ಮಾಡಿಲ್ಲ, ಯಾಕಂದರೆ ತೋಟ ಅವ್ರದ್ದು ಜಮೀನಾಗಿರೋದ್ರಿಂದ ಜಮೀನು ಒಳಗಡೆನೇ ಅವರು ರೆಸಾರ್ಟ್ ಮಾಡಿದ್ದಾರೆ. ಅದು ಊರು ತೋಟ ಕೆರೆಗೆ ಹತ್ರನೂ ಇದೆ. ಲಾಸ್ಟಲ್ಲಿ ತುಂಬ ಚೆನ್ನಾಗಿ ದೊಡ್ಡ ದೊಡ್ಡದಾಗಿ ಎಲ್ಲ ನೇಚರು ಕೂಡ ಮಕ್ಕಳು ಮತ್ತು ದೊಡ್ಡವರು ಎಲ್ಲರೂ ಎಂಜಾಯ್ ಮಾಡೋ ಥರನೇ ಅವರು ಮಾಡಿದ್ದಾರೆ. ನಾನು ವಿಡಿಯೋ ಮಾಡೋ ಕಾನ್ಸೆಪ್ಟ್ ಏನಿರಲಿಲ್ಲ, ಅವ್ರು ತುಂಬ ದೊಡ್ಡದಾಗಿ ಜಾಸ್ತಿನೇ ಎಲ್ಲ ಮಾಡಿದ್ದಾರೆ ಅಂತಂದ್ರಲ್ಲ, ಅದಕ್ಕೋಸ್ಕರ ನೋಡೋಣ ಹೇಗೆ ಮಾಡಿದ್ದಾರೆ ಅಂತ ಇಲ್ಲಿಂದಲೇ ವಿಡಿಯೋನ ತಗೊಂಡು ಹೊರಟ್ವಿ. ನಾನು, ನಮ್ಮ ನಾದಿನಿ, ನಮ್ಮ ಅತ್ತೆ ಎಲ್ಲರೂ ಕೂಡ. ಅಷ್ಟರಲ್ಲಿ ಆಲ್ರೆಡಿ ಅರ್ಧ ರಿಲೇಷನ್ ಎಲ್ಲ ಹೊರಟೋಗಿದ್ರು, ಯಾಕಂದರೆ ಅವರೆಲ್ಲ ಬೇಗ ಬಂದು ರೆಸಾರ್ಟ್ ಎಲ್ಲ ಸುತ್ತಾಡಿದರು. ನಾವು ಸ್ವಲ್ಪ ಲೇಟಾಗಿ ಹೋಗಿದ್ರಿಂದ ನಾವು ಇವಾಗ ಸುತ್ತಾಡೋಣ ಅಂತ ಹೋಗ್ತಿದ್ವಿ. ನಾನು ಅಲ್ಲಿರ್ತಕ್ಕಂಥ ಗಿಡಗಳನ್ನೆಲ್ಲ ನೋಡ್ತಾ ಇದ್ದೆ, ಯಾವುದಾದ್ರೂ ನನಗಿಷ್ಟ ಆಗ್ತಕ್ಕಂಥ ಗಿಡ ಇದೆಯಾ ಅಂತ ಹೇಳಿ. ನೋಡಿ, ಈ ರೀತಿಯಾಗಿ ಕಲ್ಲಂಗಡಿ ಹಣ್ಣಿನ ಹೋಳು ಪೀಸ್ನ ಕುಯ್ದಿಟ್ಟಿದ್ದಾರೆ ಅನ್ನಂಗೂ ಕೂಡ ಅವರು ರೆಡಿ ಮಾಡಿದರು. ಹಾಗೆ ನಾವು ನೋಡ್ತಾ ನೋಡ್ತಾ, ಓ ಈಗೂ ಮಾಡಿದಾರಾ, ಈಗೂ ಮಾಡಿದಾರಾ ಅನ್ನೋವಷ್ಟು ಚೆನ್ನಾಗಿ ಮಾಡಿದರು. ಕ್ಯಾರೆಟ್ ನೋಡಿ, ಅದು ನೋಡೋದಕ್ಕೆ ಕ್ಯಾರೆಟು ಅದನ್ನು ಕೂಡ ಚಿತ್ರ, ತರಕಾರಿಗಳದ್ದೆಲ್ಲ ಚಿತ್ರಗಳು ಮಾಡಿದರು. ನಿಮಗೆ ಮುಂದೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ, ತುಂಬ ದೊಡ್ಡದಾಗೇ ಇತ್ತು. ನಮ್ಮನೆಯವರು ಹೋಗ್ಬೇಕಾ ಈಗ ಅಂತಂದರು. ನಾನು ಇಲ್ಲಿವರೆಗೂ ಬಂದು ರೆಸಾರ್ಟ್ ನೋಡ್ದಲೇ ಹೋಗೋಕ್ಕಾಗುತ್ತಾ ಅಂತೇಳಿ. ನೋಡಿ, ಇದು ಕುಂಬಳಕಾಯಿ ಶೇಪಲ್ಲಿ ಅವರು ಅಲ್ಲಿ ಬಾಕ್ಸಲ್ಲಿ ಧಾನ್ಯಗಳನ್ನ ಇಟ್ಟಿದ್ದಾರೆ. ಅಂದರೆ ರಾಗಿ, ಭತ್ತ ಅವನ್ನೇನಾದರೂ ಶೇಖರಣೆ ಮಾಡೋದು ಅನ್ನೋ ಥರ ಏನಾದರೂ ಅದನ್ನು ರೆಡಿ ಮಾಡಿದಾರೋ ಏನೋ ಗೊತ್ತಿಲ್ಲ. ಶೇಪ್ ಮಾತ್ರ ಕುಂಬಳಕಾಯಿ ಥರ ಇತ್ತು. ನಾನು ಸ್ವಲ್ಪ ವಿಡಿಯೋ ಮತ್ತು ಫೋಟೋನ ತಗೊಂಡು ಮುಂದೆ ಬಂದ್ವಿ. ಹಾಗೆ ಹಾಗೆ ಹೋಗ್ತಾ ಹೋಗ್ತಾ ಇಲ್ಲಿ ಸ್ವಿಮ್ಮಿಂಗ್ ಪೂಲ್ ಕೂಡ ಇದೆ ಅಂತ ಅಂದರು. ಅದೆಲ್ಲಿದೆ ಅಂತ ನೋಡ್ತಾ ಇದ್ದರೆ ನಾವಿನ್ನೇನು ಇದೇ ಮುಗ್ದೋತೇನೋ ರೆಸಾರ್ಟ್ ತೋಟದೊಳಗಡೆ ಎಲ್ಲ ಸ್ವಿಮ್ಮಿಂಗ್ ಪೂಲೇ ಕಾಣಿಸ್ತಾ ಇಲ್ಲ ಅಂತ ನೋಡ್ತಾ ಇದ್ದೀವಿ. ತುಂಬ ಲಾಸ್ಟ್ ಕೊನೆಯಲ್ಲಿ ಅಂದರೆ ಬಾರ್ಡ್ರು ಕೆರೆ ಪಕ್ಕನೇ ಸ್ವಿಮ್ಮಿಂಗ್ ಪೂಲ್ ಮಾಡಿದರು. ಅಲ್ಲಿವರೆಗೂ ನಾನು ಕಾಣಿಸ್ತಾ ಇಲ್ವಲ್ಲ ಅಂತ ಅಂತ ಇದ್ದೆ. ನಮ್ಮನೆಯವರು ದೂರ ಇದೆ, ವೆಯ್ಟ್ ಮಾಡು, ಸಮಾಧಾನಕ್ಕೆ ಹೋಗು ಅಂತ ಹೇಳ್ತಾಯಿದ್ರು. ನನಗೆ ಇಷ್ಟವಾಗ್ತಕ್ಕಂಥ ಅಂದರೆ ಎಲ್ಲ ನನ್ನ ಹತ್ರ ಇರ್ತಕ್ಕಂಥ ಗಿಡಗಳೇ ಇದ್ದು, ಗಿಡಗಳ್ನ ಯಾವನ್ನೂ ನಾನು ತೊಗೊಂಬರಲಿಲ್ಲ. ಯಾಕಂತಂದರೆ ಅಲ್ಲಿರ್ತಕ್ಕಂಥವೆಲ್ಲ ನನ್ನ ಹತ್ರನೂ ಇತ್ತು, ಇನ್ನು ಉಳಿದವೆಲ್ಲ ಸ್ವಲ್ಪ ದೊಡ್ಡ ದೊಡ್ಡದಾಗುತ್ತೆ ಅಂತೇಳಿ ಬೇಡ ಅಂತ ಹೊರಟ್ವಿ. ನೋಡಿ, ಸ್ವಿಮ್ಮಿಂಗ್ ಪೂಲು ಈ ಥರ ಇತ್ತು. ನನಗೆ ಇದು ಆಳ ಕಡಿಮೆ ಇದೆ, ಯಾವ ಥರ ಸ್ವಿಮ್ಮಿಂಗ್ ಮಾಡ್ತಾರೆ ಅಂತ ಅಷ್ಟು ಐಡಿಯಾ ಬರಲಿಲ್ಲ. ಆ ಕಡೆ ಏನಾದರೂ ಆಳ ಇತ್ತೋ ಏನೋ, ನೀರೆಲ್ಲ ಸ್ವಲ್ಪ ಕಡಿಮೆ ಇದ್ದು ಇವಾಗ ಸೀಸನ್ ಎಲ್ಲ ಅನಿಸುತ್ತೆ, ಅವರು ನೀರೆಲ್ಲ ಫುಲ್ ತುಂಬ ಬಿಟ್ಟಿರಲಿಲ್ಲ. ನಾವು ನೀರೆಲ್ಲ ಇತ್ತು, ಇದ್ದಿದ್ದ ನೀರಲ್ಲೇ ನಾವು ಆಡಿಕೊಂಡು ಸ್ವಲ್ಪ ವಿಡಿಯೋ ತೊಗೊಂಡು ನೋಡಿ, ತುಂಬ ದೊಡ್ಡದಾಗಿದೆ ಸ್ವಿಮ್ಮಿಂಗ್ ಪೂಲು, ಚಿಕ್ಕದಾಗಿ ಏನಿರಲ್ಲ, ತುಂಬ ದೊಡ್ಡದಾಗಿದೆ. ಅಂದರೆ ಅರ್ಧದಲ್ಲಿ ಮಕ್ಕಳು ಆಡೋ ಥರ, ಇನ್ನರ್ಧದಲ್ಲಿ ದೊಡ್ಡವ್ರು ಆಡೋ ಥರ ಅಂತ ಅನಿಸುತ್ತೆ. ಅಲ್ಲಿಂದ ನಾವಿವಾಗ ಜೋಕಾಲಿ ಹತ್ರ ಹೋದ್ವಿ. ನಾನು ನನ್ನ ನಾದಿನಿ ಇಬ್ಬರು ಕೂಡ ಜೋಕಾಲಿಲಿ ಸ್ವಲ್ಪ ಹೊತ್ತು ತೂಕ್ಕೊಂಡ್ವಿ. ಜೋಕಾಲಿಯಲ್ಲಿ ಈ ರೀತಿಯಾಗಿ ಒಬ್ಬೊಬ್ಬರೇ ತೂಕ್ಕೊಳೋದು ಕಷ್ಟ ಅನ್ನಿಸ್ತಿತ್ತು. ಅದಕ್ಕೋಸ್ಕರ ನಾನು ನಮ್ಮ ನಾದಿನಿನ ತೂಗ್ತಾ ಇದ್ದೆ. ಅದಾದಮೇಲೆ ನನ್ನ ನಾದಿನಿ ತೂಗಿದ್ರು, ಅದನ್ನು ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಳ್ಳಿಲ್ಲ. ಅದಾದಮೇಲೆ ಇಲ್ಲಿ ನೋಡಿ ದೋಣಿ, ಇಲ್ಲಿ ಒಂದು ಹೊಂಡದ ಥರ ಇದೆ, ಹಳ್ಳಿ ಥೀಮಲ್ಲೂ ಕೂಡ ಒಂದು ತೊಟ್ಟಿ ಥರ ಇದೆ. ಅದ್ರ ಪಕ್ಕ ಮೀನು ಹಾಗೆ ದೋಣಿ ಇದನ್ನೆಲ್ಲ ಮಾಡಿದ್ದಾರೆ. ನಾವು ಸ್ವಲ್ಪ ಸುಮ್ಮನೆ ನೋಡಲಿಲ್ಲ, ಕೂತ್ಕೊಂಡು ಫೀಲ್ ಮಾಡಿ ಫೋಟೋ ತಕ್ಕೊಂಡು ವಿಡಿಯೋ ಮಾಡಿಕೊಂಡು ಬಂದ್ವಿ. ನನಗೆ ಫಿಶ್ ನೋಡಿದ ಮೇಲೆ ಒಂದು ಸ್ವಲ್ಪ, ನನಗೆ ಫಿಶ್ ಅಂದರೆ ಇಷ್ಟ ಆಗೋದಿಲ್ಲ, ಆದರೂ ಕೂತ್ಕೊಳ್ಳೋದಕ್ಕೆ ಹಿಂಸೆ ಅಂತ ಅನ್ನಿಸ್ತಾ ಇತ್ತು. ನಮ್ಮನೆಯವರು ನಂಗೆ ಅದು ರಿಯಲ್ ಫಿಶ್ ನೆನಪು ಬಂದುಬಿಡುತ್ತೆ. ಸ್ವಲ್ಪ ಫೋಟೋ ತಕ್ಕೊಂಡು ಹಾಗೆ ಇನ್ನೊಂದು ಇದನ್ನು ಸ್ವಿಮ್ಮಿಂಗ್ ಪೂಲ್ ಅಂತ ಅನ್ನೋದಕ್ಕಾಗೋದಿಲ್ಲ, ಹೊಂಡ ಅಂತ ಅನಿಸುತ್ತೆ. ಟಾರ್ಪಲ್ಲೆಲ್ಲ ಹಾಕಿದ್ರು, ತುಂಬ ದೊಡ್ಡದಾಗಿತ್ತು ಇದು ಕೂಡ. ಆದರೆ ಆಳ ನನಗೆ ಕಡಿಮೆ ಅನ್ನಿಸ್ತು. ಈಜಾಡೋದೆಲ್ಲ ಇದ್ರಲ್ಲಿ ಕಷ್ಟ ಅನಿಸುತ್ತೆ, ಯಾಕಂತಂದರೆ ಸಾಕಾದಾಗ ಸುಸ್ತಾದಾಗ ಬಂದು ದಂಡೆ ಮೇಲೆ ಕೂತ್ಕೊಳೋದು ಕಷ್ಟ. ಅದಾದಮೇಲೆ ಇಲ್ಲಿ ಮಕ್ಕಳಾಡ್ತಕ್ಕಂಥ ತುಕ್ಕು ತುಕ್ಕು ಪೆಂಡಿ, ಜಾರಬಂಡಿ ಈ ರೀತಿ ಎಲ್ಲ ಇದ್ದು ಅದ್ರ ಮೇಲೆ ನಾನು ನನ್ನದನ್ನೇ ಸ್ವಲ್ಪ ಆಡ್ಕೊಂಡು ಮುಂದೆ ಬಂದ್ವಿ.
ಮಾವಿ ಮರ, ಮಾವಿ ಮರದ ನೆರಳು. ಇದೆಂತ ಆಟ?
ಇದು ಪಗಡೆ.
ಇದು ಪಗಡೆನಾ? ಬಾಯ್, ನೆಕ್ಸ್ಟ್ ಏನೈತೆ ನೋಡೋಣ.
ಇಲ್ಲಿ ಬಾ ಚುರುಕು.
ಇದು ಕೇಪು.
ಇದು ಕೇಪು ಮತ್ತೆ ಆನೆ ಕಟ್ಟೋದು.
ಆನೆ ಕಟ್ಟೋದು.
ಎರಡು ಐತೆ.
ಕೇಪು ಮತ್ತು ಆನೆ ಕಟ್ಟೋದು. ಹಿಂಗೆ ಫ್ರೀ ಟೈಮಲ್ಲಿ ಎಲ್ಲ ಹಳ್ಳಿ ಆಟಗಳು.
ಇದು ಚೌಕಾಬಾರ.
ಚೌಕಬಾರ ನಾಲ್ಕು ಜನ ಕೂತ್ಕೊಂಡು ಆರಾಮಾಗಿ ಆಡ್ಬೋದಲ್ಲ ಇದು.
ಅದು ಚೆಸ್.
ಏ ಹಾಂ, ಚೆಸ್ಸು ಚೆಸ್ಸು.
ಅದು ಚೆಸ್ ಬೋರ್ಡ್.
ಹ್ಞೂ, ಬಾ ಹಂಗೆ ಮುಂದ್ಕೋಣ.
ಏ ಅಲ್ಲಿ ನೋಡು.
ಮುರ್ಕಂಡತ್ರಿ.
ಮುರ್ಕಣಲ್ಲ ನಡಿ.
ಸುಮ್ಮನೆ ಹೇಳೋದು.
ಅಂದರೆ ನೋಡಿ ಇದ್ರೊಳಗೆ ಹೋಗ್ಬೇಕು ಈಗ ನಾನು.
ಅದು ಅದು ಕೊಲಂಬಸ್ ಅಂತ ಅದು ಹಿಂಗ್ ನಡ್ಕೊಂಡು ಹೋಗೋದು.
ಹ್ಞೂ, ನಡ್ಕೊಂಡು ಹೋಗೋದು ಎಲ್ಲ ಕಡೆಗೂ.
ಅಲ್ಲ, ಇದ್ರ ಮೇಲೆ ಇದು ಗೇಮ್ ತರ, ಇದ್ರ ಮೇಲೆ ನಡ್ಕೊಂಡು.
ಹ್ಞೂ.
ಈ ಥರದ ಆಟಗಳನ್ನೆಲ್ಲ ನಾವು ಸೀರೆ ಉಟ್ಕೊಂಡು ಹೋಗಿದ್ರಿಂದ ಆಡೋಕ್ಕೆ ಸ್ವಲ್ಪ ಕಷ್ಟ ಮತ್ತು ಅಷ್ಟು ಕಂಫರ್ಟಬಲಾಗಿ ಆಡೋದು ಕಷ್ಟ ಆಗ್ತಾಯಿತ್ತು. ಇದು ನೋಡೋದಕ್ಕೆ ಎಷ್ಟು ಸುಲಭ, ಅದು ನೆಲದಲ್ಲೇ ಐತೆ ಅಂತ ಅನ್ಸಿದ್ರು ಕೂಡ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗೋದು ಕಷ್ಟ ಅನ್ನಿಸ್ತಿತ್ತು. ನಾವು ಒಂದು ಹೆಜ್ಜೆ ಇಡ್ತಿದ್ದಂಗೆ ಅದು ಅಳ್ಳಾಡೋದಕ್ಕೆ ಶುರುವಾಯಿತು. ನಮ್ಮ ನಾದಿನಿ ಅರ್ಧದ ಒಂದು ಸ್ವಲ್ಪ ದೂರ ಹೋಗಿ ಇಳಿದ್ರು. ನಾನು ಇಳಿಬಾರ್ದು, ಇದನ್ನು ಕಂಟಿನ್ಯೂಸ್ ಆಗಿ ಮುಗಿಸ್ಬೇಕು ಅಂತೇಳಿ ಒಂದು ರೌಂಡ್ ಫುಲ್ ಇಳಿದಲ್ಲೇ ಬಂದೆ. ಈ ಡ್ರೆಸ್ ಆಗಿದ್ದರೆ ಇನ್ನೂ ಒಂದೆರಡು ಆಟಗಳು ಕೂಡ ಇದೆ. ಅಂದರೆ ರೋಪಲ್ಲಿ ಹೋಗೋದು, ಈ ಕಡೆಯಿಂದ ರೋಪ್ ಇಟ್ಕೊಂಡ್ರೆ ಅದ್ರ ಮೇಲೆ ಕೂತ್ಕೊಂಡ್ರೆ ಕೊನೆಗೆ ತಗೊಂಡೋಗಿ ಇಡೋದು, ಅದೇ ಆ ಥರನೂ ಕೂಡ ಇತ್ತು. ಅದನ್ನು ಡ್ರೆಸ್ ಇಲ್ವಲ್ಲ, ಅದರಿಂದ ಅದನ್ನ ಆಡೋದು ಬೇಡ ಅಂತೇಳಿ ಬಂದು ಇವೊಂದಲ್ಲಿ ಟ್ರೈ ಮಾಡೋಣ ಅಂತ ಹೇಳಿ ಹೋಗ್ತಾಯಿದ್ವಿ. ವಿಡಿಯೋನೂ ಆಗುತ್ತೆ ಮತ್ತು ನಾನು ಕೂಡ ಆಡ್ದಂಗಾಗುತ್ತೆ ಅಂತ. ಇವೆಲ್ಲ ಬ್ಯಾಲೆನ್ಸ್ ಅಲ್ವಾ, ಎಕ್ಸಸೈಸು ಏನೋ ಒಂಥರ. ಅದಕ್ಕೆ ನಮ್ಮ ನಾದಿನಿ ಒಂದೊಂದನ್ನೇ ಒಂದೊಂದನ್ನೇ ಟ್ರೈ ಮಾಡಿ ಮುಂದಕ್ಕೆ ಹೋಗ್ತಾಯಿದ್ರು. ಅದು ಸ್ವಲ್ಪ ಎಲ್ಲದರಲ್ಲೂ ಬ್ಯಾಲೆನ್ಸ್ ಬರಬೇಕು, ಟೈಟಿಗೆ ಕಾಲನ್ನು ಮತ್ತು ಕೈನೂ ಹಿಡ್ಕೊಬೇಕು, ಅದೊಂಥರ ಟೆಕ್ನಿಕಲಿ ನಡಿಬೇಕು ಅನ್ನೋ ಥರ ಇತ್ತು. ತುಂಬ ತಲೆ ಉಪಯೋಗಿಸಿನೇ ರೆಡಿ ಮಾಡಿದ್ದಾರೆ ಅಲ್ಲಿರ್ತಕ್ಕಂಥ ಆಟಗಳನ್ನೆಲ್ಲ. ನೋಡಿ ಇದನ್ನು ನೋಡಿ, ಇದು ಬಿದ್ರುನ ಒಂದು ಸ್ವಲ್ಪ ಒಂದು ಸೇರು ಒಂದು ಅಡಿಯಷ್ಟು ಬಿದ್ರನ್ನ ಕೆಳಗೆ ಕಟ್ಬಿಟ್ಟಿದ್ದಾರೆ.
ಪ್ರಸಾದ.
ಇದರಲ್ಲೂ ಕೂಡ ಇದ್ರ ಮೇಲೇ ಹೆಜ್ಜೆ ಇಟ್ಕೊಂಡು ಹೋಗಬೇಕು. ಎಲ್ಲ ಒಂದು ಸ್ವಲ್ಪ ನೋಡೋದಕ್ಕೆ ಸುಲಭ, ಆಡೋದಕ್ಕೆ ಕಷ್ಟ, ಆ ಥರ ಗೇಮ್ಗಳಿತ್ತು.
ಹಲೋ
ನಾನಂತೂ ಫೈನಲಿ ಒಂದು ರೌಂಡು
ಹಲೋ, ನಾವಿಲ್ಲಿ ಗೇಮ್ಗಳೆಲ್ಲ ಆಡ್ತಾ ಇದ್ದೀವಿ ಈ ಕಡೆ.
ಎಲ್ಲನೂ ಕೂಡ ಬಂದ್ವಿ. ನೋಡಿ ಇದೊಂದು ಲಾಸ್ಟು ಇದೆ, ಈ ರೌಂಡನ್ನು ಹೋಗ್ಬಿಡೋಣ, ಟೈಮ್ ಆಗುತ್ತೆ ಅಂತೇಳಿ ಈಗ ಹೊರಟ್ವಿ.
ಹಾಂ, ಹೊಲ್ಟ್ರಾ?
ಅದನ್ನು ನಮ್ಮನೆಯವರು ನೀವು ಟ್ರೈ ಮಾಡಿರಿ ಅಂತ ಅಂದರೆ ಅವರು ನನ್ನ ಈ ವೆಯ್ಟ್ಗೆ ಕಿತ್ತೋಗುತ್ತೆ ಅಂತ ಹೇಳ್ತಾಯಿದ್ರು.
ಇವಾಗ ಬರಲ್ಲ ಅಂದ್ರೆ ಮತ್ತೆ ಬತ್ತೀರಾ ತಾನೆ? ಬತ್ತೀರಿ ಈಗ 5 ನಿಮಿಷ ಎಷ್ಟೊತ್ನದು?
ಅದಕ್ಕೆ ಹಾಗೇನಾಗಲ್ಲ, ಹೋಗ್ಬೋದು ಅಂತ ಆ ಥರ ಮಾತಾಡಿಕೊಂಡು ಫೈನಲಿ
ಕರೆಕ್ಟಾಗಿ 15 ನಿಮಿಷ.
ಹೇಳೋದಲ್ಲಿ ಎಲ್ಲಿದ್ದೀರಾ?
ರೆಸಾರ್ಟೆಲ್ಲ ಸುತ್ತಾಡಿಕೊಂಡು ನಾವು ಹೋಗಿದ್ದು 1:30ಗೆ ಊಟ ಮಾಡಿ 1:45 ಅಷ್ಟರಲ್ಲಿ ಹೊರಟಿದ್ದಕ್ಕೆ ನಾವು ಫುಲ್
ಅಯ್ಯೋ,
ಯಾರು
ಹೋಗಿಲ್ಲ ನೀನು, ಇನ್ನೂ ಇಲ್ಲೇ
ಸುತ್ತಾಡ್ಕೊಂಡು
ಇಲ್ಲ, ನಾವು ನಾಲ್ಕು ಜನ ಇದೀವಿ
ಇದೆಯಾ?
ಬರೋದ್ರೊಳಗಡೆ 3 ಗಂಟೆ ಆಗಿತ್ತು.
ಅಷ್ಟೇ.
ಅಷ್ಟರಲ್ಲಿ ಸ್ವಂತ ನಾಮಕರಣ ಮಾಡಿರ್ತಕ್ಕಂಥ ಮನೆಯವ್ರು ಮಾತ್ರ ಇದ್ದರು.
<laughs>
ಅವ್ರ ಹತ್ರ ನೋಡಿಕೊಂಡು ಎಲ್ಲ ವಿಡಿಯೋ ತೊಗೊಂಬಂದೆ ಅಂತ ಅವರು ಕೂಡ ಕೇಳಿದ್ರು.
ಏ ಹೋಗಿ ಅವ್ರೆ ಗೇಮ್.
ಮತ್ತೆ ಹೇಳೋದಲ್ವಾ?
ಅವ್ರಿಗೆಲ್ಲ ಹೇಳಿ ಇವಾಗ ಫೈನಲ್ಲಾಗಿ ನೋಡಿ ಹೊರಡ್ತಾ ಇದ್ದೀವಿ. ಇನ್ನೂ ರೆಸಾರ್ಟ್ ಇಲ್ಲಿ ಫಂಕ್ಷನ್ ಆಗಿದ್ದ ಜಾಗ, ಅಲ್ಲಿಂದ ಹೋಗೋಣ ಅಂತೇಳಿ ವಿಡಿಯೋಕ್ಕೆ ಒಂದು ಬಾಯ್ ಹೇಳ್ದೆ, ಇಲ್ಲಿ ಇನ್ನೇನು ಇಲ್ಲ ಕೊನೆ ಅಂತೇಳಿ. ಆದರೂ ಕೂಡ ಇಲ್ಲ, ಇಲ್ಲೂ ಕೂಡ ಹಳ್ಳಿ ಥೀಮಲ್ಲಿ, ಅಂದರೆ ಹಳ್ಳೀಲಿ ಮೊದಲೆಲ್ಲ ಉಪಯೋಗಿಸ್ತಿರ್ತೀವಲ್ಲ ಆ ಐಟಮ್ಗಳನ್ನೆಲ್ಲ ಅವರು ಇಲ್ಲಿ ಕಲೆಕ್ಟ್ ಮಾಡಿ ಇಟ್ಟಿದ್ದಾರೆ. ಅವೇನು ಅಂತ ಒಂದ್ಸಲಿ ನೋಡೋಣ ಅಂತ ಇದ್ರೊಳಗಡೆ ಬಂದ್ವಿ. ಇಲ್ಲಿ ನೋಡಬೇಕು, ನಿಜವಾಗ್ಲೂ ನನಗಿವೆಲ್ಲ ನೆನಪು, ಅಂದರೆ ನಾವೆಲ್ಲ ಇವನ್ನ ಉಪಯೋಗಿಸಿದ್ದೀವಿ ಅಂಥವನ್ನೇ ಇಟ್ಟಿದ್ರು. ಆದರೆ ಮುಂದಿನ ಪೀಳಿಗೆಗೆ ಇವ್ಯಾವೂ ಗೊತ್ತಿರೋದಿಲ್ಲ. ನೋಡಿ ಅಲ್ಲಿ ಎಷ್ಟು ಎತ್ತಿನ ಗಾಡಿ, ಚಕ್ರಗಳು ಅವನ್ನೆಲ್ಲ ಡಿಸೈನ್ ಮಾಡಿ, ವೀಣೆನ ಹೂವಿನಲ್ಲಿ ಈ ರೀತಿ ಕೇರಮ್ ಬೋರ್ಡು ಇವೆಲ್ಲನೂ ಇಟ್ಟಿದ್ರು. ನಾನು ಒಂದೊಂದೇ ಒಂದೊಂದೇ ನೋಡ್ಕೊಂಬಂದೆ. ವಿಡಿಯೋ ನೋಡೋದಕ್ಕೆ ಚೆನ್ನಾಗಿ ಕಾಣ್ತಾ ಇತ್ತು. ಮತ್ತು ಇಟ್ಟಿಗೆ ಮಾಡೋದು, ಗೊಂಬೆಗಳು, ಮಂಕ್ರಿ, ಏಣಿ, ತಕ್ಕಡಿ, ಈ ರೀತಿ ಗಡಿಯಾರ, ಆಮೇಲೆ ಕಾಯಿನ್ ಭೂತ, ಕಾಯಿನ್ ಫೋನ್ ಮಾಡಿವಲ್ಲ ಅದೆಲ್ಲ ಇಲ್ಲಿ ಕಲೆಕ್ಟ್ ಮಾಡಿ ಇಟ್ಟಿದ್ದಾರೆ. ನೀವು ನೋಡ್ತಾ ಇರ್ಬೋದು. ತಿವಿಟ್ಗೆ, ವಾಡೆ, ಮಾಡೆ, ಗುಡಾಣ, ಅರ್ವಿ, ಈ ರೀತಿ ಎಲ್ಲದಕ್ಕೂ ಕೂಡ ಪೇಂಟ್ ಮಾಡಿ ಇಲ್ಲಿ ಇಟ್ಟಿದ್ದರು. ನಾನು ಕೂಡ ಮತ್ತೆ ನೆನಪು ಮಾಡ್ಕೊಂಡಂಗೆ ಆಯಿತು. ಅದನ್ನೆಲ್ಲ ಒಂದು ರೌಂಡ್ ನೋಡಿಕೊಂಡು ಫೈನಲ್ಲಾಗಿ ಇವಾಗ ಹೋಗೋಣ ಅಂತ ಹೇಳಿ ಗೃಹ ಪ್ರವೇಶದ ಮನೆ ಅವರು ಕೂಡ ಮಾತಾಡ್ಸಿದ್ರು, ಯಾಕೆ ಹಿಂಗೆ ವಿಡಿಯೋ ಮಾಡ್ತಾಯಿದ್ರ ಅಂತ, ಹಿಂಗೆ ಯೂಟ್ಯೂಬ್ ಚಾನಲ್ಲು ಆ ಥರ ಎಲ್ಲ ಮಾತಾಡಿಕೊಂಡು ಬಂದ್ವಿ. ಇನ್ನೇನು ಹೊರಡಬೇಕು ಅಂತೇಳಿ ಟೈಮ್ ಆಗೋಗಿತ್ತು ಆಲ್ರೆಡಿ. ಇಷ್ಟೊತ್ತರೆಗೂ ಇಲ್ಲೇ ಇದ್ದೀವಲ್ಲ ಅಂತ ನಮ್ಮನೆಯವ್ರಿಗೆ ಅಷ್ಟೊತ್ತಿಗಲ್ಲೇ ಟೈಮ್ ಜಾಸ್ತಿ ಅಂತ ಅಂತಾಯಿದ್ರು. ಹೊರಡ್ಬೇಕಾದ್ರೆ ತೋರಿಸ್ತಾ ಇದ್ದೀನಿ ನೋಡಿ, ನೇಮಿಂಗ್ ಸೆರೆಮನಿ ಬೋರ್ಡ್. ಹೋಗಿ ಬಂದಾಗ ಅರ್ಜೆಂಟ್ ಇತ್ತು ಅಂತೇಳಿ ಹಾಗೆ ಒಳಗೆ ಹೋಗಿದ್ದೆ. ಈಗ ಅಲ್ಲಿಯೂ ಕೂಡ ಒಂದೆರಡು ಗುಡಾಣ, ಅರ್ವಿ ಅವನ್ನೆಲ್ಲ ಇಟ್ಟಿದ್ದರು. ಈಗ ನಾವು ಮನೆ ಕಡೆ ಹೋಗ್ತಾ ಇದ್ದೀವಿ. ನಿಜವಾಗ್ಲೂ ಚೆನ್ನಾಗಿದೆ, ಒಂದು ಸಲ ಹೋಗಿ ನೋಡ್ಬೋದು. ಯಾರಾದರೂ ಹತ್ರದಲ್ಲಿದ್ದರೆ ಹೋಗಿ ರೆಸಾರ್ಟ್ ಒಂದು ಸಲ ನೋಡಿ. ಹತ್ರದಲ್ಲೇ ಇದೆಯಲ್ಲ, ತುಂಬ ದೂರ ಹೋಗಿ ಏನು ನೋಡಬೇಕಾಗಿಲ್ಲ. ಬೇಸಿಗೆ ಟೈಮಲ್ಲಿ ಸ್ವಿಮ್ಮಿಂಗ್ ಪೂಲೆಲ್ಲ ಇರುತ್ತೆ, ಟೈಮ್ ಪಾಸ್ ಚೆನ್ನಾಗಾಗುತ್ತೆ. ಇದಾಗಿತ್ತು ಇವತ್ತಿನ ವ್ಲಾಗ್. ಹೇಗನ್ನಿಸ್ತು? ನಾಳೆ ಇನ್ನೊಂದು ಒಳ್ಳೆ ವ್ಲಾಗೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಸದ್ಯಕ್ಕೆ ಟೇಕ್ ಕೇರ್, ಬಾಯ್. ನಗ್ತಾ ಇರಿ, ನಗಿಸ್ತಾ ಇರಿ, ಜೀವನನ ಬಂದಿದ್ದ ರೀತಿ ಸಾಗಿಸ್ತಾ ಇರಿ, ಚಿಕ್ಕ ಚಿಕ್ಕ ಖುಷಿಗಳನ್ನು ಎಂಜಾಯ್ ಮಾಡಿ. ಸಿಗುವ ಮತ್ತೊಮ್ಮೆ.